ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಹಬ್ಬದ ದಿನದ ವೀಡಿಯೋನೇ, ಅಂದರೆ ಶನಿವಾರದ ವೀಡಿಯೋ. ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದನ್ನು ನಾನು <clears throat> ಹೇಗೆ ವೀಡಿಯೋ ಮಾಡಿದ್ದೀನಿ ಅದೇ ಥರನೇ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಕೂಡ ಎಡಿಟಿಂಗು, ಕಟ್ಟು ಆ ಥರದ್ದೆಲ್ಲ ಏನೂ ಮಾಡಿಲ್ಲ. ನಾನು ಹೇಗೆ ವೀಡಿಯೋ ಮಾಡಿದ್ದೆ, ಹೇಗೆ ಮಾತಾಡಿದ್ದೀವಿ, ಸೇಮ್ ಹಾಗೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಅದರಲ್ಲೇ ಆ್ಯಡ್ ಮಾಡಿದರೆ ಲಾಂಗ್ ಆಗುತ್ತೆ ಅಂತೇಳಿ ಇದನ್ನು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ನಿನ್ನೆ ಸಿಡಿ ದೇವಸ್ಥಾನಕ್ಕೆ ಹೋಗಿದ್ದು, ಅಂದರೆ ದೇವ್ರ ದರ್ಶನ ಆಗಿಲ್ಲ, ಸಿಡಿ ಎಳೆದಿದ್ದು ಮತ್ತು ಬಂದು ಮನೆಗೆ ಅಡುಗೆ ಮಾಡಿದ್ದು, ಊಟ ಮಾಡಿದ್ದು ಅಷ್ಟೇ ವೀಡಿಯೋನ ನಾನು ಆ್ಯಡ್ ಮಾಡಿ ಅಪ್ಲೋಡ್ ಮಾಡಿದ್ದು. ಇವತ್ತು ಸಾಯಂಕಾಲದಿಂದ ಏನೆಲ್ಲ ಆಯಿತು ಆ ವಿಡಿಯೋನ ಮಾತ್ರ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಈಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗೋದಕ್ಕೆ.
ಹಾಕಿ ಚೆನ್ನಾಗಿ ಫಿಲ್ಟರ್ ಬೇಬಿ.
ಅತಿನ್ ಬತ್ತ ಇಲ್ಲ ಹಾಕೋಣ ಕಾರ್ನ ಇಲ್ಲ ಹಾಕ್ತೀನಿ ನೋಡ.
ದೂರ ಆಗಲ್ವಾ?
ಹಾ, ಬೇಡ, ದೂರ ಆಗುತ್ತೆ. ದೇವಸ್ಥಾನದಿಂದ ಈ ಕಡೆ ದೂರ.
ಆಯ್ತು, ನೋಡ್ಕೋತೀರಿ ನೋಡ್ಕೊಂಡು ಪುನಃ ಹಂಗ್ ಬಳಸ್ತಾ ಬರ್ಬೇಕಂತ.
ಪರವಾಗಿಲ್ಲ.
ಪರವಾಗಿಲ್ಲ.
ಕಂಪೇರ್ ಮಾಡಿದ್ರೆ ಕಮ್ಮಿ ಅಲ್ಲ.
ದುಡ್ಡು ಅಮೌಂಟ್ ಕೊಡ್ತಾಳೆ ಪೆಟ್ರೋಲ್ಗೆ.
ಆಯ್ತು,
ಎಷ್ಟು ಕಿಲೋಮೀಟರ್ ಓಡುತ್ತೆ ಅಷ್ಟು ದುಡ್ಡು ಅಲ್ಲ.
10 ಕಿಲೋಮೀಟರ್ ಓಡೋದಿಲ್ಲ.
ಅಯ್ಯ, ಅಲ್ಲೋಗ್ಬಿಡು, ನಾನು ದೊಡ್ಡ ಗಾಡಿ ಜಾಮ್ ಆಯ್ತು. ಅದು ಜಾಮ್ ಆಗಿದೆ, ಪಾರ್ಕಿಂಗೇ ಸಿಗಲ್ಲ. ಅಲ್ಲಿ ಹೋಗ್ಬಿಡು, ಅಲ್ಲ ಚಿಕ್ಕ ಚಿಕ್ಕ ರೋಡ್.
ಏನು ಫಿಶ್ ಅಂಗಡಿಗಳು ಇಷ್ಟೊಂದು ಹಾಕ್ಬಿಟ್ಟವ್ರೆ.
ಎಲ್ಲಿ?
ಬೆಳಿಗ್ಗೆ ಬನ್ನಿ.
ನಾಳೆ ಇರುತ್ತೆ ಸಂಡೇ.
ಇದು ಕೆರೆ ಇತ್ತ ಅನ್ಸುತ್ತೆ ಅಲ್ಲ?
ಇಲ್ಲ, ಇದು ಕೆರೆ ಇಲ್ಲಿ ನೋಡಿ.
ಅಲ್ಲ, ಮುಂಚೆ.
ಮೋನು ಇಮ್ಯಾಜಿನ್, ಈ ಸೇತುವೆ ಸ್ವಲ್ಪ ಬಿರುಕು ಬಿಡ್ತು ಮಧ್ಯದಲ್ಲಿ, ಕೆರೆ ನೀರೆಲ್ಲ ಹೋಗುತ್ತೆ.
ಇವರು ಒಂದ್ ವರ್ಷಕ್ಕೆ ಎರಡ್ ಸಾರಿ ಭತ್ತ ಬೆಳಿತಾರೆ. ಯಾಕೆ ಹೇಳು? ಕೆರೆ ನೀರಿರೋದ್ರಿಂದ 2 ಟೈಮ್ಸ್. ಆಮೇಲೆ ಇದ್ರ ರೇಟ್ ಕೂಡ ಜಾಸ್ತಿ ಇರುತ್ತೆ, ಎರಡ್ ಬೆಳೆ ಬೆಳಿತೀವಿ ಅಂತ.
ಯಾಕೆ?
ಅದಕ್ಕೆ ರೇಟ್ ಯಾಕೆ ಜಾಸ್ತಿ?
ಎರಡ್ ಬೆಳೆ ಬೆಳಿತೀವಿ ಅಂತ.
ಕೆರೆ ನೀರು ಹಾಕ್ಬಿಟ್ರೆ ಏನಂತ?
ಕೆರೆ ನೀರನ್ನ ಯೂಸ್ ಮಾಡ್ಕೊಂಡು ಭತ್ತ ಬೆಳಿಬೋದು.
ಆಯ್ತು, ಅವ್ರು ಎರಡ್ ಸತಿ ಬೆಳಿತಾರಂತ ಯಾಕೆ ದುಡ್ಡು ಜಾಸ್ತಿ? ಜಮೀನ ಜಾಸ್ತಿ
ರೇಟು ಜಮೀನ್ ರೇಟೇ ಜಾಸ್ತಿ.
ನೀವ್ ಜಮೀನ್ ರೇಟ್ ಅಂದ್ರೆ ನಾನ್ ಭತ್ತದ ರೇಟ್
ಜಮೀನ್ ರೇಟ್ ಅಂತ ಹೇಳಿದ್ ನಾನು.
ಜಾಸ್ತಿ ಇರುತ್ತೆ.
ಕೋತಿಗಳು.
ಏಯ್ ಅಲ್ಲಾಡ್ರು.
ನಾನಿಲ್ಲ ಆ ಫ್ರೇಮಲ್ಲಿ, ನಾನಿಲ್ಲ ಆ ಫ್ರೇಮಲ್ಲಿ.
ಇಲ್ಲ, ಅದೊಂದೇ.
ನೀನು ದೊಡ್ಡ ಕೋತಿ. ನೀನ್ ಇಲ್ಲೇ ಇರ್ತೀಯಾ ನೋಡು ಹಿಂದೆ.
ಇಲ್ಲಪ್ಪ, ನಾನಿಲ್ಲ ಆ ಫ್ರೇಮಲ್ಲಿ, ನನ್ಗೇನು ಗೊತ್ತಿಲ್ಲ. ಒಳ್ಳೆ ಹುಡುಗಿ ನಾನು.
ಕೊಡ್ತೇವೆಲ್ಲ ಮುಂಚೆ.
ಈ
ಅಕ್ಕ ಸುಮ್ನಿರಕ್ಕ, ಯಾರು ಮಾಡು.
ನೋಡಿ, ನನ್ ತುಟಿ ಗಾಯ ಆಗಿದೆ.
ಬಂದ್ಬಿಟ್ಟು ಬೆಂಕಿ ಹಾಕ್ಬಿಡ್ತೀನಿ.
ಆನ್ ಮಾಡಿದೀರ ಅದನ್ನ?
ಇದು ಇಲ್ಲಿ ಸ್ವಿಚ್ ಹಾಕು.
ವಾಯ್ಸ್ ಮ್ಯೂಟ್ ಮಾಡ್ಬಿಡ್ತೀರಾ?
ಹೋಗ್ ಕೊಡ್ಬೋದು ಇದನ್ನ ಅಂದ್ರೆ ಕೊಡ್ತೀನಿ,
ಏ, ಎಲ್ಲಾರು ಹಿಂಗೆ ಕುತ್ಕೊಳ್ಳೋದು ಬರ್ರು.
ಕೊಡ್ಬಾರ್ದು ಅಂದ್ರೆ ಕೊಡಲ್ಲ. ಇಷ್ಟ ಇಲ್ಲ ಅಂದ್ರೆ ಬೇರೆ ವಾಯ್ಸ್ ಕೊಡ್ತೀನಿ.
ಹಂಗೆ ಕುತ್ಕೊಳ್ಳೋದು, ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಳ್ಳೋದು. ಆಗ್ಲಿಲ್ಲ, ಮೂರ್ ಜನ ಕುತ್ಕೊಳ್ಳಿ.
ಕೆಟ್ಟದಾಗಿ ಏನಾದ್ರು ಮಾತಾಡಿರೋದು ಅಥವಾ
ಅಲ್ಲ ಅಲ್ಲ, ಇವಾಗ ನೀವ್ ಹಾಡ್ ಆಡ್ತಾ ಇದ್ರಿ ತಾನೇ?
ಅಷ್ಟಕ್ಕೆಲ್ಲ ಏನಾಗಲ್ಲ ಚಿನ್ನು, ಆಯ್ತಾ? ತುಂಬಾ ಎಲ್ಲ ಮಾಡ್ದಾಗ.
ಒಳಗ್ ಲೈಟ್ ಏನಾಗೈತೆ?
ಇನ್ನೇನು
ಬಾ,
ಎರಡು ಲೈಟ್.
ಆಫ್ ಆಗುತ್ತೆ ಬಾರ.
ಚೌಟ್ರಿ ರೆಡಿ ಆಗುಂಟು.
ನಮ್ ದನದ ಇದ್ ಮಾಡಿಕ್ಕೆ ಕುಯ್ಯಕ್ ಬಂದಿದ್ವಿ
ಬರಕ್
ಏನ್ ಮಾಡಕ್ಕೆ?
ನಮ್ ಬರ್ತಡೆ ಇಲ್ಲದೇನೆ ಮಲ್ಕೋದ್ ನಾವು ಫಸ್ಟೇ ಬರ್ತಡಲ್ಲಿ.
ಹೌದಾ?
ಇನ್ನೇನು
ಮರ್ತ.
ನಾನು ಬರ್ತಡೆ ಇಲ್ಲೇ ತಾನೆ ಫಸ್ಟ್ ಮರಿಕೋದ್ ನಾವು ಒಂದಿನ ವರ್ಷದ ಕಣೆ.
ಕುಯ್ಯೋದು.
ಹಾ ಹಾ, ನಾವು ದುರ್ಗಮ್ಮಂಗ್ ಮಾಡಿದ್ವಲ್ಲ.
ಅದು ಎರಡನೇ ಸರಿಗೆ.
ಹೂವ ಎಲ್ಲ ಒಣಗಿ ಹೋಗ್ಬಿಟ್ಟಿದೆ ಚಿನ್ನು. ನನ್ಗೆ ಇದು ನೆನ್ಪಿಲ್ಲ, ಅದು ಚೆನ್ನಾಗ್ ನೆನ್ಪಿದೆ. ಎಲ್ಲ ಉಂಟ.
ದೇವ್ರೈತೆ, ನಾನ್ ಬಿಡಲ್ಲ.
ಏ ಬಾರೆ,
ಡಸ್ಟ್ಬಿನ್ ಐತೆ ಅಲ್ಲಿ.
ಕೈ ತೊಳ್ಕೊ ಬನ್ನಿ, ಅಲ್ಲಿ ನೀರಿದೆ.
ಡಸ್ಟ್ಬಿನ್ ಐತೆ ಅಷ್ಟೇ ಅಲ್ಲ ಮಗನೇ.
ಕರ್ಪೂರ ತರ ಹತ್ರನ ದನ ದನ ಪುಟ್ಟ
ಫುಲ್ಲು ಹೂವೆಲ್ಲ ಒಣಗಿ
ಕರ್ಪೂರನವೇ ಗಂಧ ಕಡಿ ತರ್ತೀನಿ.
ಎಲ್ಲ ಇದಾಗ್ಬಿಟ್ಟಿದೆ.
ಓ ಗಾಮ.
ಎಷ್ಟ್ ದಿನ ಆಯ್ತು? ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, 5 ಡೇಸ್ ಆಯ್ತಾ ಇದೆಲ್ಲ ಡೆಕೋರೇಷನ್ ಮಾಡಿ?
ಏನು? ಏನು? ಅದೆಲ್ಲಿ ಬರ್ತಿರ್ತಾರೆ?
ಅಲ್ಲ, ದಣಮ್ ಹಬ್ಬಕ್ಕೆ ಡೆಕೋರೇಷನ್ ಮಾಡಿರೋದು ಅದಕ್ಕೆ. ಎಲ್ಲ ಮೈನವತಿ
ಗೊತ್ತಿಲ್ಲ.
ಮೇಲೆ ಹಿಂಗ್ ಹೋಗ್ಬೇಕೇನೋ?
ಯಾರು ಕರ್ಪೂರ ತರಕ್ ಹೋದವರು? ಅಂಕಲ್ ಮನೆ
ಏ ಬಾ
ಇಲ್ಲ, ಅವಳು ಮೈನೆ. ಏ ಬಾರ.
ಅಲ್ಲಿ ಅಲ್ಲಿ
ಏಯ್, ಪೂಜೆ ಮಾಡ್ಕೊಂಡು ಕುಂಕುಮ.
ಲೈಟ್ ಈ ಕಡೆಯಿಂದ ಮಾಡ್ಬಿಟ್ಟವ್ರೆ.
ಏನ್ ಮಾಡಿದೀನಿ ಸುಮ್ ಕೈ ತೊಳಕ್ ಹೋಗಿದ್ದೀನಿ. ಏಯ್ ಬಂದು ಬಂದಲ್ಲ ಅವನು.
ಕುಂಕುಮ ಸರಿಯಾಗಿ ಹಾಕೊಂಡಿದ್ದೀನಿ.
ಕುಂಕುಮ ನೀಟಾಗಿ ಬಂದದ.
ಇದೇ ನೀರಲ್ಲೇ ಹಿಂಗೆ ನೀರೆಲ್ಲ ಕುಂಕುಮನ
ಇಲ್ವಾ ಇಲ್ವಾ?
ಎಳ್ಳೆ. ಏನಿದು ನೀರಲ್ಲಿ ಬಂತು?
ನಾನಾ?
ಅಲ್ಲಿ ಕಾಲ್ ತೊಳಿಯಕ್ ಹೋಗಿಲ್ಲಲ್ಲ.
ಚೇಂಜ್ ಇದೆಯೇನು?
ಹಾ,
ಬರದೇನು?
ಹಿಡ್ಕೊಳ್ಳ ಹಿಡ್ಕೊಳ್ಳ, ಆನಲ್ಲಿದೆ ವಿಡಿಯೋ ಮಾಡು.
ಹಾ, ಇರೋ ಪಿಂಕು. ಆಯ್ತಾ? ಹಿಡ್ಕೊಳ್ಳಿ, ಒಂದು ರೌಂಡ್ ಹೋಗಿ ಬರ್ತೀನಿ.
ಹ್ಞೂ, ಬಂದದ ಈಗ ಬಾ.
ಬರ ಪಿಂಕು, ಬಾ.
ಯಾಕೆ ಪದೇ ಪದೇ?
ನೆಕ್ಸ್ಟ್ ಟೈಮ್ ಈಗ ಇನ್ನೊಂದ್ ಮೂರ್ ರೌಂಡ್ ಹಾಕ್ಬೇಕಲ್ಲ.
ಏನಿಲ್ಲ, ಒಂದೊಂದು ರೌಂಡ್ ಸಾಕು, ಬನ್ನಿ. ಮೂರು ರೌಂಡ್ ಅಲ್ಲ ರೋ. ಬಾ. ಎಲ್ಲಿ ಆಂಟಿದನು?
ಗೊತ್ತಿಲ್ಲ.
ದಂಡಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇವಾಗ ಪಟ್ಲದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ಮಕ್ಕಳೆಲ್ಲ ಫುಲ್ಲು ಆಟ ಆಡಬೇಕಂತೆ, ಗೇಮೆಲ್ಲ ತುಂಬ ಇದೆಯಲ್ಲ, ಅಲ್ಲಿ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗೋಣ ಅಂತೇಳಿ ಇವಾಗ
ಟೈಮ್. ಹೊಳೆ ಮೆನತಿ ಫ್ರೂಟ್ಸ್ ಎಲ್ಲ ಹೆಂಗೆ ಕಟ್ಟಿದರು, ಗ್ರೇಪ್ಸು, ಅಲ್ಜೋಳ, ಆರೆಂಜು, ಕಪ್ಪು ದ್ರಾಕ್ಷಿ, ಪೈನಾಪಲ್ಲು, ಆಪಲ್ಲೇ ಕಾಣಿಸ್ತಿಲ್ಲ.
ಆಪಲ್ ರೈಟ್ ಜಾಸ್ತಿ.
ಏ, ಇಲ್ಲ ಇಲ್ಲ, ಕಟ್ಟೋರ ನೋಡಿಲ್ಲ ಅಂತ ಆಪಲ್ಲು. ಹೂವಲ್ಲಿ ಡೆಕೋರೇಷನ್ ಮಾಡ್ತೀರಿ ಇವಾಗೆಲ್ಲ, ಫ್ರೂಟ್ಸಲ್ಲಿ ಡೆಕೋರೇಷನ್ ಮಾಡೋದು.
ಮೇಲ್ ಮಾವಿನ ಸೊಪ್ಪು, ಏನು ಸೊಪ್ಪು ಅದು? ಮಾವಿನ ಸೊಪ್ಪು.
ಹಾಂ, ಇರಬೇಕು ಅದೇ. ಕಪ್ಪು ದ್ರಾಕ್ಷಿ, ಬಿಳಿ ದ್ರಾಕ್ಷಿ.
ಬರ್ತಾರೆ ಹೋದ್ಮೇಲೆ ಹೇಳ್ತೀನಿ.
ಆಯ್ತು ಬಾ.
ತಾಯಿ ನಡೀರಿ. ನಿಮ್ಮಂಗೆ ಅಲ್ಲಿ ಜನ ಎಷ್ಟು ಜನ ಅವ್ರೆ ಹಿಂದೆಗಡೆ? ಪೊಲೀಸರು ಏನು ಹಾಕ್ಬೇಡ, ಪೊಲೀಸರು
ಅದೇ.
ಅವ್ರು ಮುಂದೆನೇ ಹೋಗ್ತಿಲ್ಲ. ನಾನೇನ್ ಮಾಡೋಕ್ಕಾಗುತ್ತೆ? ಮುಂದೆ ಹೋಗ್ಬೇಕಲ್ವಾ?
ಕುಂಕುಮ ಏನು ಹಾಕಿಲ್ಲಪ್ಪ, ಕುಂಕುಮ ಏನು ಹಾಕಿಲ್ಲಪ್ಪ. ಯಾಕಾದ್ರು ದೇವಸ್ಥಾನಕ್ಕೆ
ಸರ್, ಇವತ್ತು ಹಬ್ಬದಲ್ಲಿ ಬಂದ್ಬಿಟ್ಟು ಇಷ್ಟೊಂದು ಇದು ಮಾಡ್ಬೇಡಿ ಸರ್. ಹೋಗಿ ಹಬ್ಬದಲ್ಲಿ ಬಂದು ಕುಂಕುಮ ಕೊಡಿ, ಬರೀ ಬಿಡಿದಿನ ಗಂಧ ಎಲ್ಲರೂ ಕೊಡ್ತೀವಿ, ಸರಿನಾ? ನಾವು 2 ದಿನ ಸಾಕಾಗಬೇಕು ಸರ್. ಮತ್ತೆ ಹೇಳಿ, ಕುಂಕುಮ ಎಲ್ಲಿ ಒಬ್ರಿಗೆ ಎಲ್ಲ ಶುರು ಮಾಡ್ತಾರೆ. ಅಯ್ಯೋ, ನೀವು ಹೇಳ್ತೀರಿ.
ಯಾರೋ ಬಂದಾರ ಒಳಗೆ ನೋಡಲ್ಲಿ.
ಬೇಕಮ್ಮ.
ನಡಿ ನಡಿ, ಆಯ್ತು ನಡಿ. ಹೋಗಿ ಅಮ್ಮ, ಮುಂದೆ ಹೋಗಿ.
ದೇವರ ದರ್ಶನ ಏನಿದೆ ತುಂಬ ಚೆನ್ನಾಗಿ ಆಯಿತು. ಹಾಗೆ ನಾವು ಬೆಳಿಗ್ಗೆ ಸಿಡಿ ಎಳೀತಾರೆ ನೋಡಿ, ಅಂಥ ಟೈಮಲ್ಲಿ ದರ್ಶನಕ್ಕೆ ಅಂದರೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ನೋಡಿದರೆ ಏನಾಯಿತು ಅಂದರೆ, ಸಿಡಿ ಎಲ್ಲ ಎಳೆದ ಮೇಲೆ ಆಮೇಲೆ ಕೊಂಡ ಹಾಯೋದು, ಕೊಂಡ ಎಲ್ಲ ಆದಮೇಲೆ ದರ್ಶನಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು. ನಾವು ಆ ಥರ ಎಲ್ಲ ಆದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಯಾಕೆಂದರೆ ಕ್ಯೂವಲ್ಲಿ ತುಂಬ ಜನ ನಿಂತಿದ್ದರು. ಇನ್ನು ನಾವು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿ ಬರುವಾಗ ಲೇಟ್ ಆಗಿಬಿಡುತ್ತೆ. ಮತ್ತು ಮನೆಗೆ ಹೋಗಿ ಕೂಡ ಅಡುಗೆ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ನಾವು ಇವಾಗೆಲ್ಲ ಹೊರ್ಟೋಗೋಣ, ಯಾಕೆಂದರೆ ಪಟ್ಲದಮ್ಮನ ದರ್ಶನ ಮಾಡಿಕೊಂಡ್ರೆ ಮತ್ತೆ ಸಂಜೆ ಬರಲೇಬೇಕು, ಏಕೆಂದರೆ ದಂಡಮ್ಮನ ದರ್ಶನ ಮಾಡೋದಕ್ಕೆ ಅಂಥೇಳಿ. ಅದಕ್ಕೆ ಒಟ್ಟಿಗೆ ಬಂದುಬಿಟ್ರೆ ಎರಡು ಕೆಲಸನೂ ಮುಗಿಯುತ್ತೆ ಅಂಥೇಳಿ ನಾವು ಸಾಯಂಕಾಲ ಒಂದು 6:30 7 ಗಂಟೆ ಟೈಮಲ್ಲಿ ನಾವು ಬಂದಿದ್ದು. ಫಸ್ಟು ದಂಡಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಎಲ್ಲ ಮಾಡಿಕೊಂಡು, ಅಲ್ಲೆಲ್ಲ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಅಂದರೆ ಮಂಗಳವಾರ ಮಾಡಿದರು, ಆದರೆ ಮಂಗಳವಾರದಿಂದ ನಾವು ಹೋಗಿದ್ದು ಶನಿವಾರ, ಹೂವೆಲ್ಲ ಬಾಡೋಗ್ಬಿಟ್ಟಿತ್ತು ಅಷ್ಟೇ. ಆ ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ಅದನ್ನು ನೋಡಿಕೊಂಡು ಆಮೇಲೆ ಪಟ್ಲದಮ್ಮನ ದರ್ಶನ ಮಾಡಿಕೊಂಡು ಅದಾದಮೇಲೆ ಕೊಂಡ ಕಳ್ಳಾಕಣ ಅಂತೇಳಿ ಬಂದ್ವಿ ನಾನು ಮತ್ತು ಕೌಶಿ. ಅಂದರೆ ಆ ಬೆಂಕಿನೇ ಇರಲಿಲ್ಲ ಅಲ್ಲಿ, ಅಂದರೆ ಆರೋಗಿತ್ತು ಅನಿಸುತ್ತೆ, ಅದಕ್ಕೆ ಬೆಂಕಿ ಏನೂ ಇರಲಿಲ್ಲ. ತುಂಬ ಜನ ಹಾಕ್ಬಿಟ್ಟು ಹಾಗೆ ಹೋಗಿದ್ದಾರೆ. ಆಮೇಲೆ ನಾವು ಕೂಡ ಹಾಗೆ ಹೇಗಿದ್ರು ತೊಗೊಂಡಿದ್ವಲ್ಲ, ಇನ್ನೇನು ಮಾಡೋದು, ಬೆಂಕಿ ಇಲ್ಲ ಅಂದ್ರೂ ಹಾಗೆ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಾಗೆ ತುಂಬ ಜನ ಆಗಾಗ್ಗೆ ಹಾಕ್ಬಿಟ್ಟು ಹೋಗಿದ್ರು. ಅಂದರೆ ಕೆಂಡ ಇದ್ದಾಗ ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಸಿಡಿಯುತ್ತೆ. ಇಲ್ಲಿ ಆ ಕೆಂಡ ಇರಲಿಲ್ಲ, ಅಂದರೆ ತಣ್ಣಗಾಗಿ ಹೋಗಿತ್ತಾ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಕೆಂಡ ಇರಲಿಲ್ಲ. ನಾವು ಹಾಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಇಲ್ಲಿಂದನೇ ಡೈರೆಕ್ಟಾಗಿ ದೇವ್ರ ದರ್ಶನ ಕಾಣಿಸುತ್ತೆ. ಹಾಗೆ ಒಂದು ನಮಸ್ಕಾರ ಮಾಡಿಕೊಂಡು ಆಮೇಲೆ ಇಲ್ಲಿಂದ ನಾವು ಮಕ್ಕಳೆಲ್ಲ ಅವರಿಗೆ ಫುಲ್ ಏನಂದರೆ ಜಾತ್ರೆಯಲ್ಲಿ ಅದು ತೊಗೋಬೇಕು ಇದು ತೊಗೋಬೇಕು, ಮತ್ತು ಏನಿದೆ ಜಾತ್ರೆಯಲ್ಲಿ ಆಟಗಳು ಅದನ್ನೆಲ್ಲ ಆಡಬೇಕು ಅಂತ ಆಸೆ ಅವರಿಗೆ. ಆಮೇಲೆ ನನಗೆ ಆ ಥರ ಎಲ್ಲ ಆಡೋಕ್ಕೆ ಹೋಗಲ್ಲ. ಆಟಗಳೇನಿದೆ ಯಾವ ಆಟ ಕೂಡ ಆಡಲ್ಲ. ಅಲ್ಲೊಂದು ಟ್ರೈನ್ ಇತ್ತು, ಈಗ ಚಿಕ್ಕ ಮಕ್ಳಿಗೆಲ್ಲ ಟ್ರೈನು ಇದೆ ನೋಡಿ, ದೊಡ್ಡವರು ಕೂಡ ಆಡ್ಬೋದು ಆ ಥರದ್ದು ಟ್ರೈನು. ನಾನು ಹೇಳ್ತಾ ಇದ್ದೆ ಪ್ರವೀಣಗೆ, ಪ್ರವೀಣ ನಾನು ಇದು ಯಾವುದು ಆಡಲ್ಲ, ನಾನು ಇದೊಂದು ಆಡ್ತೀನಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವನು ನಗ್ತಾ ಇದ್ದ, ನೀನೇ ಒಬ್ಬಳೇನ ಆಡೋದು, ಚಿಕ್ಕ ಮಕ್ಕಳೇ ಆಡ್ತಾರೆ ಅಂತ ಅವನು ಹೇಳೋದು. ಅಂದರೆ ಬೇರೆ ಬೇರೆ ಗೇಮ್ಗಳೆಲ್ಲ ಇದೆಯಲ್ಲ ಅದೆಲ್ಲ ಆಡಲ್ಲ, ಏಕೆಂದರೆ ಆಡಿ ಆ ಥರ ಗೇಮ್ಗಳೆಲ್ಲ ಒಂದು ರೀತಿ ಅನುಭವ ಆಗಿಬಿಟ್ಟಿದೆ. ಅದರಲ್ಲಿ ಆಡಬೇಕಾದ್ರೆ ನನಗೆ ಆಟ ಆಡಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಆಟ ಆಡಿ ಬಂದಮೇಲೆ ಫುಲ್ ಬಾಡಿಯಲ್ಲಿ ಏನೋ ಒಂಥರ ವೇರಿಯೇಷನ್ ಆಗ್ತಾ ಇರುತ್ತೆ, ಒಂಥರ ಏನೋ ಸುಸ್ತಾಗೋದು ಅಥವಾ ವಾಮಿಟ್ ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವುದೇ ಗೇಮು ಕೂಡ ಆಡೋಕ್ಕೆ ಹೋಗಲ್ಲ, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನೋಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವ ಗೇಮ್ಗಳು ಆಟ ಆಡಲ್ಲ. ಆಮೇಲೆ ಚೈತ್ರ, ಮೈನಾ, ಮಕ್ಕಳು ಎಲ್ಲರೂ ಕೂಡ ಹೋದರು. ಆಮೇಲೆ ನಾನು, ಕೌಶಿ ಆಲೂಗಡ್ಡೆದು ಚಿಪ್ಸ್ ಎಲ್ಲ ಬರುತ್ತೆ ನೋಡಿ, ಚಿಪ್ಸ್ ಅಂತ ಹೇಳ್ತಾರೆ, ಏನು ಹೇಳ್ತಾರೆ ಗೊತ್ತಿಲ್ಲ ಅದಕ್ಕೆ, ಆ ರೋಲ್ನ ತೊಗೊಂಡು ಆಮೇಲೆ ನಾವಿಲ್ಲಿ ನಾನು, ಪ್ರವೀಣ, ಕೌಶಿ ಮೂರು ಜನನು ಕೆಳಗಡೆ ನಿಂತ್ಕೊಂಡು ತಿಂತಾಯಿದ್ವಿ. ಹಾಗೆ ನವೀನ ಬರಲಿಲ್ಲ, ಅವ್ನು ಕಾರ್ ಹತ್ರ ಇದ್ದ. ನಾವಿಷ್ಟು ಜನ ಇಲ್ಲಿ ನಿಂತ್ಕೊಂಡು ತಿಂತಾಯಿದ್ವಿ. ಎಲ್ಲರೂ ಗೇಮ್ ಆಡ್ತಿದ್ರಲ್ಲ, ಅವ್ರಿಗೆ ಫುಲ್ಲು ಖುಷಿಯಾಗೋ ಥರ ಕಿರ್ಚೋದು ಆ ಥರ ಮಾಡಿಕೊಂಡು ಇಲ್ಲಿ ನಿಂತ್ಕೊಂಡಿದ್ವಿ. ಮಕ್ಕಳು ಈ ಥರ ಎಲ್ಲ ಗೇಮ್ಗಳೆಲ್ಲ ಇದ್ದಾಗ ಅಂದರೆ ಬರೋದೇ ಇಲ್ಲ. ಏನಂದರೆ ನಾನು ಆ ಗೇಮ್ ಆಡ್ತೀನಿ, ಈ ಗೇಮ್ ಆಡ್ತೀನಿ, ಯಾವುದೂ ನಾನು ಆಡಲ್ಲ ಅಂತ ಹೇಳೋದಿಲ್ಲ. ನಾನು ಈ ಗೇಮು ಆಡ್ತೀನಿ, ಆ ಗೇಮ್ ಆಡ್ತೀನಿ ಅಂತಲೇ ಹೇಳ್ತಾ ಇರ್ತಾರೆ. ಇಲ್ಲಿ ಗೇಮ್ ಆಡಿ ಇಲ್ಲಿಂದ ಹೇಗೋ ಕರ್ಕೊಂಡು ಹೋದ್ವಿ. ಇಲ್ಲಿಂದ ಆದಮೇಲೆ ಆ ಜಾತ್ರೆ ಒಳಗಡೆ ನೋಡಬೇಕಾ, ನಾನು ಆ ಗೊಂಬೆ ತಗೋತೀನಿ, ನಾನು ಈ ಗೊಂಬೆ ತೊಗೊಳ್ತೀನಿ ಅಂದ್ಬಿಟ್ಟು ಸುಮಾರು 8, 8:30 ತನಕ ಬರೀ ಆ ಜಾತ್ರೆ ಒಳಗಡೆನೇ ಇದ್ವಿ ನಾವು. ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೆ ನಾವು ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಳ್ಳೋದು, ಬರ್ತಾರೆ ಅಂತ ಒಂದಷ್ಟು ದೂರ ಬರ್ತಾರೆ, ಮತ್ತೆ ಅಲ್ಲೇನೋ ಕಾಣಿಸುತ್ತೆ ಅಂದರೆ ಮತ್ತೆ ಅಲ್ಲೋಗೋದು, ಆ ಥರನೇ ಮಾಡ್ತಾಯಿದ್ರು. ಆಮೇಲೆ ಇದು ಎಲ್ಲ ಕಡೆ ಸಿಗುತ್ತೆ ಬನ್ನಿ ಅಂದ್ಬಿಟ್ಟು ಆಮೇಲೆ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿಂದ ಹೊರಟ್ವಿ. ಅಂದರೆ ಇನ್ನೇನು ಇಲ್ಲೆಲ್ಲ ಗೇಮೆಲ್ಲ ಆಯಿತು ಅಂದರೆ ಇನ್ನು ಮನೆ ಕಡೆಯೇ ಹೊರಡುವಂಥದ್ದು. ಹಾಗೆ ಮನೆ ಕಡೆ ಹೊರಟಾಗ ಅಲ್ಲಿ ಅಂದರೆ ಇನ್ನು ನೈಟು ಈ ಕಡೆ ಶಾಂತಿ ಕಾಲೇಜ್ ಇದೆ ನೋಡಿ, ಆ ಶಾಂತಿ ಕಾಲೇಜ್ ಹತ್ರ ಹೋಗೋಣ, ಅಲ್ಲಿ ಡೆಕೋರೇಷನ್ ಯಾವ ಥರ ಮಾಡಿದ್ದಾರೆ ಅಂದ್ಕೊಂಡು, ಅಂದರೆ ಸ್ವಲ್ಪ ನಾವು ಅಂದ್ಕೊಂಡಿದ್ದು ಅಂದರೆ ಸರ್ಕಲ್ಗೆ ಹೋಗೋಣ ಅಂತ. ಸರ್ಕಲ್ಗೆ ಹೋದರೆ ನಾವು ಲೇಟ್ ಆಗುತ್ತೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಸರ್ಕಲ್ಗೆ ಹೋಗಲಿಲ್ಲ. ಸರ್ಕಲ್ಗೆ ಹೋಗ್ಬಿಟ್ರಂತೂ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ಅಲ್ಲೇ ನಿಂತಿರ್ತೀವಿ. ಅದರಿಂದ ಬೇಡ, ಈ ಕಡೆ ಶಾಂತಿ ಕಾಲೇಜ್ ಹತ್ರ ಹೋಗೋಣ ಅಂದ್ಬಿಟ್ಟು ಈ ಕಡೆ ಬಂದು ಮತ್ತೆ ಟರ್ನ್ ಮಾಡಿಕೊಂಡು ನಾವು ಮನೆಗೆ ಹೋಗ್ತಾ ಇರುವಂಥದ್ದು.
ಚೆನ್ನಾಗಿ ಡೆಕೋರೇಷನ್ನು ಮಾಡಿದರು. ಈ ವರ್ಷ ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು, ನೋಡೋಕ್ಕೂ ಕೂಡ ಖುಷಿಯಾಯಿತು. ಈ ಕಡೆ ಮೈಸೂರಿಂದ ಬರುವಂಥವರಿಗೆ ಇದು ಸ್ವಾಗತ ಕೋರ್ತಾ ಇರುವಂಥದ್ದು, ಸಿಡಿ ಹಬ್ಬಕ್ಕೆ ಅಥವಾ ದಂಡಮ್ಮನ ಹಬ್ಬಕ್ಕೆ ಎಲ್ಲರಿಗೂ ಸ್ವಾಗತ ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.